ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ಭರವಸೆ ಇದು ರೈತ ಧ್ವನಿ ನ್ಯೂಸ್ನ ಬಿಗ್ ಫಲ ಶ್ರುತಿ ಸರ್ಕಾರಿ ಆಸ್ಪತ್ರೆಯ ಸುದ್ದಿ ಪ್ರಸಾರವಾದ ಕೂಡಲೇ ಎಚ್ಚೆತ್ತು ದಿಢೀರ್ ಭೇಟಿ ಕೊಟ್ಟ ಬೆಳಗಾವಿ ಡಿಎಚ್ಒ ಹಾಗೂ ಅಭಿಯಂತರರು ಹೌದು ನಮ್ಮ ನ್ಯೂಸ್ ಸಮೂಹದ ವರದಿಗಾರರಾದ ಬಸವರಾಜ್ ಅವರು ಎರಡು ದಿವಸಗಳ ಹಿಂದಷ್ಟೇ ಬೆಳಗಾವಿ ಜಿಲ್ಲೆಯ ಕಾಣಾಪುರ ಪಟ್ಟಣದಲ್ಲಿ ಹೊಸದಾಗಿ ನಿರ್ಮಿಸಿ ಉದ್ಘಾಟನೆಗೆ ಸಿದ್ಧವಾದ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಟ್ಟಡದಲ್ಲಿ ಸಣ್ಣ ಪುಟ್ಟ ಕಾಮಗಾರಿಯೇ ಮುಗಿದಿಲ್ಲ ಎಂಬ ವಸ್ತುಸ್ಥಿತಿಯ ವರದಿ ಪ್ರಕಟಿಸಿ ಬೆಳಕು ಚೆಲ್ಲಿದರು ಈ ವರದಿ ಆಧರಿಸಿ ಇಂದು ಬೆಳಗಾವಿ ಜಿಲ್ಲೆಯ ಡಿಎಚ್ಒ ಡಾಕ್ಟರ್ ಮಹೇಶ್ ಕೋನೆ ಹಾಗೂ ಆರೋಗ್ಯ ಇಲಾಖೆಗಳ ಕಟ್ಟಡಗಳ ನಿರ್ಮಾಣದ ಬೆಳಗಾವಿ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಆದ ಅರುಣ್ ಕುಮಾರ್ ಕಾಣಾಪುರ್ ಡಾಕ್ಟರ್ ಮಹೇಶ್ ಕ್ಯೂಡ್ ಸಣ್ಣನವರ್ ಸಹಾಯಕ ಅಭಿಯಂತರರು ಸುನಿಲ್ ಸೇರಿದಂತೆ ಎಲ್ಲಾ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಹೊಸದಾಗಿ ನಿರ್ಮಾಣ ಮಾಡಲಾದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಸಮಸ್ಯೆಗಳನ್ನು ಪರಿಶೀಲಿಸಿದರು ಇದಾಗಿದೆ ಸರ್ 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 ನಾವು ಆಗಿ ಹೇಳಿ ಸರಿ 7th of the time I am not sure I am not sure How much? How much? How much? How much is it? All 60 beds? All 60 beds? Yes, all 60 beds. I am not sure 50, 50, 100 beds 10 to 10 beds Yes, sir. Excellent So, if you are not sure how much? ವಿಶೇಷವಾಗಿ ಮೊನ್ನೆ ವರದಿ ಮಾಡಿದ್ವಿ ಸಾಕಷ್ಟು ಒಂದ್ ರೀತಿ ಖಾನಾಪುರದಲ್ಲಿ ಹಲವಾರು ವರ್ಷಗಳ ನಂತರ ಒಂದ್ ರೀತಿ ಹೊಸ ಹಾಸ್ಪಿಟಲ್ ಆಗಿದೆ ಅರವತ್ತು ಆಸಿಗಳ ಬೆಡ್ ವಿಶೇಷವಾಗಿ ಇನ್ನ ಕಾಮಗಾರಿ ಇದೆ ಇವತ್ತು ಹೇಳಿದಾಗೆ ಎರಡು ವಾಣ್ಯೆಯಲ್ಲಿ ಬಂದಂತ ಈ ಬಿಲ್ಡಿಂಗ್ ಬಗ್ಗೆ ಬಗ್ಗೆ ತಾವು ವರದಿ ಮಾಡಿದ್ವಿ ಅದ್ರ ಬಗ್ಗೆ ನಾನೇ ಪರಿಶೀಲನೆ ಮಾಡ್ಲಿಕ್ಕೆ ಬಂದಿದ್ದೀನಿ ಸುಮಾರು ಇದು ಎರಡು ಸಾವಿರದ ಇಪ್ಪತ್ತ್ ಜನವರಿ ಮಾರ್ಚ್ ಚಾಲೂ ಹೋಗುವಂಥ ಇದು ಕಾಯಿಮಕ್ಕಳ ಆಸ್ಪತ್ರೆ ಅತಿ ರೆಕಾರ್ಡ್ ಟೈಮಲ್ಲಿ ಜುಲೈ ಇಪ್ಪತ್ತೇಳು ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ತೆರಡಕ್ಕೆ ಒಂದಷ್ಟು ಒಂದು ಒಂಬತ್ತು ಎರಡು ತಿಂಗಳಲ್ಲಿ ರೆಡಿಯಾಗಿ ರೆಡಿಯಾಗಿತ್ತು ಜಿ ಪ್ಲಸ್ ಟು ಫೋರ್ಪಟ್ಟಿ ಮಕ್ಕಳ ಡಿಸ್ಟ್ರೂಮೆಂಟ್ಸ್ ಬಂದಿದೆ ಎಲ್ಲ ಬಂದಿದ್ದಾರೆ ಆ ಟೈಮಲ್ಲಿ ನಮ್ಮಲ್ಲಿ ಇಪ್ಪತ್ತೊಂದು ಕಾಯಿ ಮಕ್ಕಳ ಆಸ್ಪತ್ರೆ ನಮ್ಮ ರಾಜ್ಯ ತುಂಬ ಯಾವುದೆಲ್ಲ ಸಂಖ್ಯೆಯನ್ನು ಗೆದ್ದಿದ್ದು ಸುಮಾರು ಫಸ್ಟ್ ಕೈಯಲ್ಲಿ ಒಂದು ಮತ್ತೆ ಒಂದು ಅರ್ಧ ಹಾಸ್ಪೆಟ್ಲಿಗೆ ತೊಗೊಂಡೆ ಸ್ಟಾಕ್ ಪ್ಯಾಟ್ರನ್ ಬಂದುಬಿಟ್ಟು ಅವಾಗ ಸ್ಟಾರ್ಟ್ ಮಾಡಲಿಕ್ಕೆ ಅವಕಾಶ ಇತ್ತು ಮತ್ತು ಗಣಕ್ರ ಈಗ ನಮ್ಮ ಸೆಕೆಂಡ್ ಹೇಳ್ತೀವಿ ಇವಾಗ ನಮಗೆ ಸ್ಟಾಕ್ ಪ್ಯಾಟ್ರನ್ ಹೇಗೆ ಹೇಳ್ಬಿಟ್ಟು ಇವಾಗ ಆರ್ಡರ್ ಮಾಡಬಿಟ್ಟು ಇವಾಗ ಎಲ್ಲ ಬಂದಾಗಿದೆ ಇವಾಗ ಸುಮಾರು ನಾವು ಈಗ ನಲವತ್ತಾರು ಪೋಸ್ಟ್ ಹತ್ತೊಂಬತ್ತು ಪೋಸ್ಟ್ರ್ ನಮಗಿದ್ದಲ್ಲ ಸ್ಟಾಫನ್ನು ಇಲ್ಲಿ ಶಿಫ್ಟ್ ಮಾಡಿ ಇನ್ನು ಇಪ್ಪತ್ತೊಂದು ಪೋಸ್ಟರ್ನ ನಾವು ಅನುಮತಿ ಅಥವಾ ನಾವು ಸರ್ ಅದು ಬಿಟ್ಟು ಇವಾಗ ನಾವು ಸ್ಟಾರ್ಟ್ ಮಾಡಬೇಕಂತ ಹೇಳಿದ್ರೆ ಬಂದಿದ್ದೆ ಮತ್ತೆ ಶೀಘ್ರದಲ್ಲಿ ಮತ್ತೆ ಏನು ತಗೋತಾವ ಈ ನಾವು ವೀಕ್ಷಣೆ ಮಾಡಿದೀವಲ್ಲ ಅಲ್ಲ ಅದನ್ನು ಕೊಟ್ಟು ಏನಾದರೂ ನಮ್ಗೆ ಏನು ಸಂದರ್ಭ ಕಾಮಗಾರಿ ಇದೆ ಅದನ್ನು ಇವತ್ತು ನಮ್ಮಲ್ಲಿ ಆರೋಗ್ಯ ಆರೋಗ್ಯ ಮಾಡಿ ಬಂದಿದ್ದಾರೆ ಅವ್ರ ಜೊತೆಗೆ ನಾವು ಡಿಸ್ಕಸ್ ಮಾಡಿದ್ದೀವಿ ಸರಿಪಡಿಸಿಕೊಡ್ತೇವೆ ಅಂತ ಹೇಳಿದ್ದಾರೆ ಮತ್ತು ಶೀಘ್ರದಲ್ಲಿ ನಮ್ಮದು ಒಂದು ಆಶಯ ಇದೆ ಹಾಸ್ಪಿಟ್ಲಿಗೆ ಬೇಗ ಚಾಲೋ ಆದರೆ ಇಲ್ಲಿ ಏನಂತರ ಮೋಸ್ಟ್ ರಿಮೋಟ್ ಏರಿಯಾ ಆಗುತ್ತೆ ತುಂಬ ಜನರಲ್ಲಿರುವಂಥ ಇದೆ ಇಲ್ಲಿ ತೈದ ಮೂರು ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಅನಿಸಿಕೆ ಆದಷ್ಟು ಬೇಗ ಎಷ್ಟು ಮಣ್ಣಿನ ಬರ್ತೀಮಿತಲ್ಲ ಅದನ್ನು ಸರಿಪಡಿಸಿಕೊಂಡು ನಮ್ಮ ಇವಾಗ ನಮ್ಮ ನನ್ನ ಸಿಬ್ಬಂದಿಯವರನ್ನು ಜಮ್ಮ ಪಾತ್ರ ಅತಿ ಸಿಗುತ್ತೆ ಮಾಡ್ತೀವಿ ಸರ್ ಒಂದು ಕಡೆ ವಿಶೇಷವಾಗಿ ರಾಜಕೀಯ ಒಂದು ರೀತಿ ತಿಕ್ಕಾಟಗಳಿಗೆ ಒಂದ್ ರೀತಿ ಒಂದು ಕಡೆ ಇದಾಗಿದೆ ಸರ್ ಹಾಸ್ಪಿಟ್ಲು ಇನ್ನೊಂದು ಕಡೆ ಅಧಿಕಾರಿಗಳ ಒಂದು ರೀತಿ ಸಿಬ್ಬಂದಿಗಳ ಕೊರತೆ ಮತ್ತೆ ಮತ್ತೊಂದು ಕಡೆ ಇಷ್ಟೆಲ್ಲ ಹದಿನೈದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆದರೂ ಸಹ ಇನ್ನೂ ಸಣ್ಣ ಪುಟ್ಟ ಕಾಮಗಾರಿಗಳು ಹೊಂದಿದ್ದಾವೆ ಏನಾದ್ರು ಸಂಪೂರ್ಣವಾಗಿಲ್ಲ ಏನಾದ್ರು ಆದೇಶ ಮಾಡ್ತೀರಾ ಸರ್ ಸಂಪೂರ್ಣವಾಗಿ ನಮಗೆ ಬಿಲ್ಡಿಂಗ್ ರೆಡಿ ಆಗಿ ಮತ್ತೆ ಮತ್ತು ನಮಗೆ ಸ್ಟಾರ್ಟ್ ಮಾಡಲಿಕ್ಕೆ ಇದು ಏನಂತ ಇದು ಆಯಿತು ನಮಗೆ ಸಿಬ್ಬಂದಿ ಸಿಬ್ಬಂದಿಯುವರ ಅದು ಬಂದಿರಲಿಲ್ಲ ಮತ್ತೊಂದು ಹಾಸ್ಪಿಟ್ಲ್ ಇಡೀ ಹಾಸ್ಪಿಟ್ಲಲ್ಲಿ ಸುಮಾರು ಏಳು ಹಾಸ್ಪಿಟ್ಲು ಬಾಕಿ ಮಾಡಿ ನಾಲ್ಕು ಮಾಡಬೇಕಾಗಿದೆ ಅದರಲ್ಲಿ ಇಬ್ಬರ ಪಕ್ಷನ್ ನಾವು ಅದ್ಭುತ ಟೀಮ್ನಲ್ಲಿ ಅನ್ನೋದು ಅಥವಾ ಸ್ಟಾರ್ಟ್ ಮಾಡಿದ್ದೀವಿ ಚೆಕ್ ಆರ್ಡರ್ ಆದಮೇಲೆ ಅದು ಯಾವುದೇ ನಮ್ಮ ನಮಗೆ ಸ್ಟಾರ್ಟ್ ಮಾಡೋದು ಒಂದೇ ಉದ್ದೇಶ ಪ್ರಕಾರ ಸುಮಾರು ಲಕ್ಷಾಂತರ ವಿಶೇಷ ಹದಿನೈದು ಕೋಟಿ ಅಂತ ನಿರ್ಮಿಸಿದ್ರು ಸಹ ಕಾಮಗಾರಿಗಳು ಇದಾವೆ ಸರ್ ಹದಿನೈದು ಕೋಟಿ ನಿರ್ಮಿಸಿದಂತ ನಮ್ಮ ದ್ವಿತೀಯ ಕಾಲಾವಧಿಯಲ್ಲೇ ನಾವು ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ದೀವಿ ಸರ್ ಮುಂದೆ ಸ್ಟಾಫ್ ಪ್ಯಾಟರ್ನ್ ಸಂಬಂಧ ಸ್ವಲ್ಪ ಡಿಟಾಗಿದೆ ಅಷ್ಟೇ ಹೊರತು ಅದು ಬಿಟ್ಟರೆ ಮತ್ತೇನಿಲ್ಲ ತಾವೇನು ಮೆನ್ಷನ್ ಮಾಡ್ತಾ ಇದ್ದಾರೆ ಕಾಪೆಗಾರ ತಾವೀಗ ತಮ್ಮ ಜೊತೆಗೆ ಮತ್ತು ಡಿ ಎಲ್ ಚೋರ್ ಸಾಹೇಬ್ ಜೊತೆ ನೋಡಿದಿರಿ ಸರ್ ಜಸ್ಟ್ ಈ ಎಂಟ್ರೆನ್ಸ್ ಅಲ್ಲಿ ನಮ್ಗೆ ಆಗಿದ್ದ ಟೈಮ್ನಲ್ಲಿ ಏನಾಗಿತ್ತು ಸರ್ ಹಿಂದಿನ ಸರ್ಕಾರದಲ್ಲಿ ತಾಲೂಕು ಆಸ್ಪತ್ರೆನ ಅಪ್ಗ್ರೇಡ್ ಮಾಡಬೇಕಂದಾಗ ನಾವು ಆಗಲಿ ವಿವಾದವಾಗಿ ಅಂದಾಜು ಕಟ್ಟಿದ್ದೇವೆ ಇದನ್ನು ಮಾಸ್ಟರ್ ಪ್ಲಾನ್ ಪ್ರಕಾರ ಎಲ್ಲ ಮಾಡಿ ರಸ್ತೆ ರಸ್ತೆಗಿಷ್ಟೇ ಕೊಟ್ಟಿದ್ವಿ ಸರ್ ಅದ್ರ ಮುಂದೆ ಆ ಸ್ಕೀಮ್ ಸ್ಕೀಮ್ನಲ್ಲಿ ಅಪ್ಲೋಡ್ ಆಗ್ತದೆ ಅಂತ ಹೇಳ್ಕೊಂಡು ಈ ಸ್ಕೀಮಿಗೆ ನಮ್ಗೆ ಏನು ಬೇಕಾಗಿತ್ತು ನಾವು ಅದ್ರ ಮಟ್ಟ ಅಷ್ಟು ಸರ್ ಜಸ್ಟ್ ಆ ಗೇಟಲ್ಲಿ ತಮಗೆ ಏನಾಗ್ತಾ ಇದೆ ಅಂದರೆ ರ್ಯಾಪ್ ಹಚ್ಚಬೇಕಪ್ಪಾ ಅಂತ ಹೇಳ್ಕೊಂಡಲ್ಲಿ ನಾವು ಒಂದು ಸ್ವಲ್ಪ ಮಣ್ಣು ಹಾಕಿ ಅದು ಅಪ್ಲೋಸ್ ಮಾಡ್ಕೊಡ್ತೀವಿ ಈ ಮಳೆಗಾದ ಸಂಬಂಧ ಎರಡು ವರ್ಷ ಆಗಿದೆ ಆಗಿರೋದ್ರಿಂದ ಸ್ವಲ್ಪ ಮಳೆಗೆ ಮಳಿಗೆ ಕರ್ಚ್ಕೊಂಡಿದ್ದೀರಿ ಅದನ್ನೊಂದು ಸ್ವಲ್ಪ ಹಾಕಿಸ್ಕೊಡ್ತೀವಿ ಸರ್ ಬಂದಿದ್ದು ಎಲ್ಲೇ ತಾವು ಏನು ಅಬ್ಸರ್ವ್ ಮಾಡಂಗೆ ಕಿಟಕಿ ಮತ್ತು ನಮ್ಗೆ ಒಳಗಡೆ ಕಿಟಕಿಗೂ ಮತ್ತು ವಿಂಡೋ ಏನಿದೆ ಗ್ಯಾಪ್ ಇದೆಯಲ್ಲ ಅಲ್ಲಿ ಟಸ್ಟ್ ಇದೆ ಅದು ಕೆಲವೊಂದು ಕಡೆ ಎಲ್ಲ ಕಡೆ ಮಿಸ್ಟೇಕ್ ಆಗಿದೆ ಇಲ್ಲ ಅಂತ ಅದನ್ನು ಒಂದು ರೆಕ್ಟಿಫೈ ಮಾಡ್ಕೊಡ್ತೀವಿ ಎರಡನೇದು ಮೂರನೇದೇ ತಾವು ಲಿಫ್ಟ್ ಒಂದು ಅರ್ಥಿಂಗ್ ಫಿಟ್ ನೋಡಿದಿರಲ್ಲ ಅದನ್ನ ಹಂಡ್ರೆಡ್ ಪರ್ಸೆಂಟಿಗೆ ಕ್ಲಾಪ್ ಆಗಿ ಟೈಪ್ ಮಾಡಿಕೊಡ್ತೀವಿ ಇದನ್ನು ನಾಲ್ಕು ದಿನದಲ್ಲಿ ಪ್ಯಾಸೇಜ್ ಸರ್ ಸರ್ ಪ್ಯಾಸೇಜ್ ಏನಾಗಿದೆ ನಮ್ಮ ಬಿದ್ದು ನಾವು ನಮ್ಮ ಹೈಯರ್ ಅಥಾರಿಟಿ ಅವಸ್ ಕಡೆ ಡಿಸ್ಕಸ್ ಮಾಡ್ಕೊಂಡು ಸರ್ ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊತೀವಿ ಸರ್ ಓನ್ಲಿ ರ್ಯಾಂಪ್ ಪೋರ್ಷನ್ ತಮ್ಮ ಡಿಸ್ಕಸ್ ಮಾಡ್ತಕ್ಕ ಅಷ್ಟೇ ಮಾಡ್ಕೊತೀವಿ ಸ್ಲ್ಯಾಬ್ ಏರಿಯಾದಲ್ಲಿ ಆಲ್ರೆಡಿ ನಾವು ಏನು ಮಾಡಿದ್ದೀವಿ ಸರ್ ಸರ ಫುಲ್ ಶೀಟ್ ಹಾಕಿ ಪಟ್ಟಿದು ಸರ್ ಸಮರ್ಪಣ ಅಂತ ಹೇಳಿದ್ರೆ ಅಮ್ಮಲ್ಲಿ ಕೆಲವು ಶೀಟ್ ಏನಂದ್ರೆ ಸೋಲಾರ್ ಸಂಬಂಧ ಇದಾಗಿದೆ ಅಲ್ಲ ಅದನ್ನ ರೆಕ್ಟಿಫೈನಾ ಗುರುತಿಗೆ ಆದ್ರೆ ಅಲ್ಲ ಸರ್ ನೀವು ಸಹ ಒಬ್ಬ ಸರ್ಕಾರಿ ಅಧಿಕಾರಿ ವಿಶೇಷವಾಗಿ ಕಾಂಟ್ರಾಕ್ಟರ್ನ બોಲೈಕೆ ಮಾಡತಕ್ಕಂತ ಮಾತಾಡ್ತಾ ಇದಿರಲ್ಲ ಸರ್ ಕಾಂಟ್ರಾಕ್ಟರ್ ಓಲೈಕೆ ಅಂತ ಮಾತಾಡ್ತಾ ಇಲ್ಲ ಸರ್ 15 ಕೋಟಿ ವೆಚ್ಚದಲ್ಲಿದೆ 15 ಕೋಟಿ ವೆಚ್ಚದಲ್ಲಿದೆ ನೀವು ನಾವು ಮಾಡಿದಂತ ಯಾವಾಗಲೂ ಕೆಲಸದಲ್ಲಿ ಅಲ್ಲ ಸರ್ ಕೆಲಸ ಮಾಡಿದಿರ ನೋಡಿ ಫೀಕಲ್ ನಾ ನೋಡಿದ್ರೆ ಸೋಲಾರ್ ಹತ್ತು ಮಾಡೋಕೆ ದುಡ್ಡು ನಮ್ಮ ಇದರಿಂದ ಅನ್ ಸ್ಕಿಲ್ ಲ್ಯಾವರ್ ಆಗಿರಬೇಕು ಏನಾಗ ಮೇಲ್ ಹತ್ತಿದನ್ನು ಮಾಡಿದರೆ ಅವರು ಸರ್ ಈಗ ನೀವು ಮಾಡಿದಂತ ಈ ಬಿಲ್ಡಿಂಗ್ ತಾವು ಕಲೆಕ್ಟ್ ಮಾಡಿದ್ವಿ ಸರ್ ಇದ್ರಲ್ಲಿ ಏನಾರ ಇದಂತ ನೋನೈತೆ ಹೇಳಿದ್ವಿ ಸರ್ ಪ್ಲೀಸ್ ತಾವು ಹೇಳಿದ್ ಮೂರ್ ಅಂತ ನಾವು ಈಗ ನೀವು ಕೆಲಸ ಮಾಡಿ ಸರ್ ನಾವು ಕಡಬೆ ಅನ್ನೋದು ಹೇಳಬೇಕು ಇಂಪಡಿದ್ವಿ ಸರ್

यह जरूर मारो